Hi friends, welcome back to my channel Amma Organic Mushrooms. ಇವತ್ತು ಮಶ್ರೂಮ್ ರಿಲೇಟೆಡ್ ಬಿಟ್ಟು ನಾವು ಹೊರಗಡೆ ಹೋಗಿದ್ದ ಬ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಸ್, ನೀವು ಟೈಟಲಲ್ಲಿ ನೋಡಿರೋ ಹಂಗೆ ನಾವು ಹೊರಟಿರೋದು ಸಿಗಂದೂರಿಗೆ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಹೊರಟಿದ್ವಿ. ಇದು ನನ್ನ ತಂಗಿ, ಮತ್ತು ಇವರು ನಮ್ಮ ಎರಡನೇ ಅಕ್ಕ, ಇವರು ನಮ್ಮ ದೊಡ್ಡಕ್ಕ, ಮತ್ತು ಇವರು ನಮ್ಮಮ್ಮ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಇನ್ನೊಂದು ಸಲ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಒಂದು ವ್ಲಾಗಲ್ಲಿ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡ್ತೀನಿ. ಇಂಟ್ರೊಡಕ್ಷನ್ ನಿಮಗೆ ಏನು ಕೊಟ್ಟಿಲ್ಲ, ನಾನು ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ನಾವು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಎರಡು ಕಾರಲ್ಲಿ ಹೊರಟಿದ್ವಿ. ನಾವು ಬೆಳಗಿನ ಜಾವ ಸುಮಾರು ಒಂದು 4 ಗಂಟೆ ಹಂಗೆ ಹೊರಟ್ವಿ. ಸೊ ಬೆಳಗ್ಗೆ ಕಾಫಿ ಬ್ರೇಕ್ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಕಡೆ ಹಾಕಿದ್ವಿ. ಇದು ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ, ಇಲ್ಲಿ ಹಾಕಿದ್ವಿ. ನಮ್ಮ ಜೆಂಟ್ಸ್ ಗ್ಯಾಂಗೆಲ್ಲ ಇಲ್ಲಿದೆ ನೋಡಿ, ಕಾಫಿ ಕುಡಿಯೋಕ್ಕೆ ಅಂತ ಬಂದಿದ್ದಾರೆ. ಎಲ್ಲ ಕಾಫಿ ಬಿಸ್ಕೆಟ್ ತಗೊಂಡು ಸ್ವಲ್ಪ ಎನರ್ಜಿ ಡ್ರಿಂಕು ಫ್ರೆಶ್ ಅಪ್ ಆಗಿ ಅಲ್ಲಿಂದ ಹೊರಟ್ವಿ. ಇದು ಆನ್ the way ಹೋಗುವಾಗ ಸಿಗಂದೂರಿಗೆ ಇದು ಒಂದು ವ್ಯೂ ಪಾಯಿಂಟು. ಸೊ ಫಸ್ಟು ಇಲ್ಲೆಲ್ಲ ಮುಂಚೆ ಲಾಂಚಲ್ಲಿ ವೆಹಿಕಲ್ಸ್ನೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಈಗ ಲಾಂಚೆಲ್ಲ ತೆಗ್ದುಬಿಟ್ಟಿದ್ದಾರೆ, ಈಗ ಲಾಂಚೆಲ್ಲ ಏನಿಲ್ಲ. ಸೊ ಈ ಥರ ಬ್ರಿಡ್ಜ್ ಮಾಡಿದ್ದಾರೆ, ಇದರಲ್ಲೇ ಇದ್ರ ಮೇಲೆ ಹೋಗಬೇಕು, ಲಾಂಚ್ ಏನಿಲ್ಲ ಈಗ. ಇವು ನಮ್ಮ ಮನೆ ತರಲೆ ಮಕ್ಕಳು ಇವರು. ಎಲ್ಲ ಫುಲ್ ಜೋಶಲ್ಲಿದ್ದಾರೆ ನೋಡಿ, ಹೊರಗಡೆ ಹೋಗ್ತಿದ್ದೀವಿ ಅಂತ ಹೇಳಿ ಫುಲ್ ಜೋಶಲ್ಲಿದ್ದಾರೆ. ಈ ವ್ಯೂ ಪಾಯಿಂಟ್ ಅಂತೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇದು ಬೆಳಗ್ಗೆಗಿನ್ನ ನೈಟ್ ಟೈಮ್ ನೋಡಬೇಕು, ಇನ್ನೂ ಚೆನ್ನಾಗಿರುತ್ತೆ. ಫುಲ್ಲು ಲೈಟ್ಸಲ್ಲಿ ಫುಲ್ಲು ಚೆನ್ನಾಗಿರುತ್ತೆ. ಸೊ ನಾವು ಸಿಗಂದೂರನ್ನ ರೀಚ್ ಆದ್ವಿ. ನಾವು ಸಿಗಂದೂರು ರೀಚ್ ಆಗೋ ಅಷ್ಟೊತ್ತಿಗೆ ಒಂದು 9 ಓ ಕ್ಲಾಕ್ ಆಗಿತ್ತು. ನಾವು ಹೋಗಿದ್ದು ಮಂಗಳವಾರ ಹೋಗಿದ್ವಿ ನಾವಲ್ಲಿಗೆ. ಸೊ ನಾವು ಅಂದ್ಕೊಂಡ್ವಿ ಅಮಾಸೆ ಬೇರೆ ಇತ್ತು ಅವತ್ತು. ಸೊ ಅಮಾಸೆಯಲ್ಲಿ ಹೋಗಿದ್ರೆ ಒಳ್ಳೆಯದು ಅಂತ ನಾವು ಮಂಗಳವಾರ ಅಮಾವಾಸ್ಯೆ ದಿನ ಬಂದಿದ್ವಿ. ನಾವು ಅಂದ್ಕೊಂಡ್ವಿ ತುಂಬ ರಶ್ ಇರುತ್ತೆ ದೇವಸ್ಥಾನ ಅಂತ. ಸೊ ಅಷ್ಟು ರಶ್ ಏನಿರಲಿಲ್ಲ, ದೇವಸ್ಥಾನ ಫುಲ್ ಖಾಲಿ ಇತ್ತು, ಫ್ರೀಯಾಗಿತ್ತು, ತುಂಬ ಚೆನ್ನಾಗಿ ದರ್ಶನ ಆಯಿತು. ನೋಡಿ, ಇದು ಎಂಟ್ರೆನ್ಸು. ನಮ್ಮ ಸಿಗಂದೂರು ಅಂತ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ ಇಲ್ಲಿ. ನಮ್ಮ ಮನೆ ಮಕ್ಕಳಿಗೆಲ್ಲ ಫುಲ್ಲು ಜೋಶ್ ಬಂದ್ಬಿಟ್ಟಿದೆ, ಎಲ್ಲ ಜೋಶಲ್ಲಿ ಓಡಾಡ್ತಾ ಇದ್ದಾರೆ ನೋಡಿ. ಎಲ್ಲ ಫ್ರೀಯಾಗಿ ಹಾರಾಡ್ತಾ ಇದ್ದಾರೆ ಅಂತ. ಫುಲ್ ಜನ ಎಲ್ಲ ಫುಲ್ ಖಾಲಿ ಇತ್ತು, ದೇವಸ್ಥಾನ ಫುಲ್ ಖಾಲಿ ಇತ್ತು. ತುಂಬ ಚೆನ್ನಾಗಿ ದರ್ಶನ ಆಯಿತು ಮಾತ್ರ. ನಾವು ಅಮಾವಾಸ್ಯೆ ದಿನ ಹೋಗಬೇಕು, ಈ ದೇವರಿಗೆ ಒಳ್ಳೇದು, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಮಾವಾಸ್ಯೆಯಲ್ಲಿ ಅಮ್ಮಂಗೆ ತುಂಬ ಶಕ್ತಿ ಇರುತ್ತೆ, ಅವತ್ತು ದಿನ ಹೋದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಅಮಾವಾಸ್ಯೆ ದಿನ ಬಂದಿದ್ವಿ. ಸೊ ನನ್ನ ಮಗಳು ನೋಡಿ ಅವ್ರ ಅಣ್ಣನ ಮೇಲೆ ಸವಾರಿ ಮಾಡ್ತಾ ಇದ್ದಾಳೆ.
ಇಲ್ಲಿಂದ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಅಂತೆ. ಇಲ್ಲಿ ಲಾಸ್ಟು ಒಳಗಡೆ ಫೋನ್ ಅಲೋ ಇಲ್ಲ, ವಿಡಿಯೋಸು ಫೋಟೋಸ್ ಏನು ತಗೊಳ್ಳೋ ಹಾಗಿಲ್ಲ. ಸೊ ಅಮಾವಾಸ್ಯೆ ದಿನ ಇಲ್ಲಿ ತುಂಬ ಜನ ಇರ್ತಾರೆ, ತುಂಬ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ ಅಂತ ಅಲ್ಲಿರೋರೆಲ್ಲ ಹೇಳ್ತಾಯಿದ್ರು. ಸೊ ನಾವು ಹೋಗಿದ್ದ ದಿನ ಮಾತ್ರ ಫುಲ್ಲು ಖಾಲಿ ಇತ್ತು. ನೋಡ್ತಿರ್ಬೋದು ಎಷ್ಟು ಖಾಲಿ ಇದೆ ಅಂತ. ಇಲ್ಲೇನು ಜನ ಹೋಗ್ತಿದ್ದಾರೆ, ಇಷ್ಟೇ ಕ್ಯೂ ಇದ್ದಿದ್ದು, ಕ್ಯೂನು ಏನು ಜಾಸ್ತಿ ಇರಲಿಲ್ಲ. ಸೊ ಒಳಗಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮಗಂತೂ ದರ್ಶನ ತುಂಬ ಚೆನ್ನಾಗಾಯಿತು. ಅಮ್ಮನವ್ರ ದರ್ಶನ ಫುಲ್ಲು ಫ್ರೀಯಾಗಾಯಿತು, ತುಂಬ ಚೆನ್ನಾಗಿ ನೋಡಿದ್ವಿ. ಸೊ ಅಲ್ಲಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವೀಗ ಬಂದಿರೋದು ಇಲ್ಲಿ ಸಿಗಂದೂರಲ್ಲಿರೋ ಒಂದು ಕ್ಷೇತ್ರಪಾಲಕ ದೇವಸ್ಥಾನ ಇದು. ಸಿಗಂದೂರನ್ನ ಕಾಯ್ತಿರೋ ಕ್ಷೇತ್ರಪಾಲಕ ಇವರೇ ಅಂತ ಜನ ಆ ಥರ ವಾಡಿಕೆ ಇದೆ ಅಲ್ಲಿ, ಆ ಥರ ಜನ ಮಾತಾಡ್ತಾರೆ. ಸೊ ನಾವು ಹೊರಗಡೆ ಬರೋಷ್ಟೊತ್ತಿಗೆ ತುಂಬ ಬಿಸಿಲಾಗ್ಬಿಟ್ಟಿತ್ತು. ಸೊ ಅದಕ್ಕೆ ಇಲ್ಲಿ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಕ್ಷೇತ್ರಪಾಲಕನ ದೇವಸ್ಥಾನನೂ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ. ಬಿಸಿಲಿತ್ತಲ್ವ, ಸೊ ಹಂಗಾಗಿ ಸ್ವಲ್ಪ ಹೊತ್ತು ಕೂತಿದ್ವಿ. ನೆಕ್ಸ್ಟು ಹೊರಡೋಣ ಅಂತ ಹೊರಟ್ವಿ. ಮತ್ತು ಇಲ್ಲಿ ನಮ್ಮ ಸಿಗಂದೂರು ಇದಾಕಿದ್ದಾರಲ್ಲ ಬೋರ್ಡು, ಇಲ್ಲಿ ಫೋಟೋಸ್ ತಗೊಳ್ಳೋಣ ಅಂತ ಬಂದ್ವಿ ಇಲ್ಲಿಗೆ. ಆಮೇಲೆ ಆಮೇಲೆ ಜನ ಜಾಸ್ತಿ ಆಯ್ತಾ ಹೋದರು. ನಾವು ಬಂದು ಹೊರಟ ತಕ್ಷಣ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದರು ಆಗಲೇ. ಅಲ್ಲಿ ಫೋಟೋಸ್ ಎಲ್ಲ ತಗೊಂಡು ನಾವು ಹೊರಟ್ವಿ. ಈಗ ಪಾರ್ಕಿಂಗ್ ಏರಿಯಾ ಕಡೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬರುವಾಗ ಅಷ್ಟು ಬಿಸಿಲಿರಲಿಲ್ಲ, ಬೇಗ ಬಂದ್ವಲ್ವ, ಸೊ ತಂಪಾಗಿತ್ತು ಒಂಥರ. ಆಮೇಲೆ ನಾವೆಲ್ಲ ದರ್ಶನ ಮುಗಿಸ್ಕೊಂಡು ಆಚೆ ಬರೋಷ್ಟೊತ್ತಿಗೆ 12 ಗಂಟೆ ಆಗೋಗಿತ್ತು. ಸೊ ತುಂಬ ಬಿಸಿಲಿತ್ತು. ಅದಕ್ಕೆ ಬೇಗ ಬೇಗ ಬಂದು ಕಾರ್ ಹತ್ಬಿಡೋಣ ಅನ್ನೋ ಅಷ್ಟು ಕಾಲು ಸುಡ್ತಾ ಇದ್ದು, ತುಂಬ ಬಿಸಿಲಿತ್ತು ಮಾತ್ರ. ಅಲ್ಲಿಂದ ಬಂದು ಕಾರ್ ಹತ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ ನಾವು. ಸೊ ನೆಕ್ಸ್ಟ್ ಅಲ್ಲಿಂದ ಮುಗಿಸ್ಕೊಂಡು ಸುತ್ತಮುತ್ತ ಪ್ಲೇಸ್ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಅಲ್ಲಿಂದ ಹೊರಟ್ವಿ. ಸೊ ಅಲ್ಲಿಂದ ನಾವೀಗ ಹೊರಟಿದ್ದು ಜೋಗ್ ಫಾಲ್ಸ್ಗೆ. ನಮ್ಮ ಮಕ್ಕಳೆಲ್ಲ ಜೋಗ್ ಫಾಲ್ಸ್ ನೋಡಬೇಕು ಅಂತ ತುಂಬ ಹಠ ಮಾಡಿದ್ರು. ಸೊ ನೆಕ್ಸ್ಟ್ ಅಲ್ಲಿಂದ ನಾವೀಗ ಜೋಗ್ ಫಾಲ್ಸಿಗೆ ಬಂದಿದ್ವಿ. ನೋಡಿ, ಇದೆ ಜೋಗ್ ಫಾಲ್ಸು. ದೇವಸ್ಥಾನದಲ್ಲಿ ಇರೋ ಜನ ಇರಲಿಲ್ಲ, ಅಷ್ಟು ಜನ ಇದರಲ್ಲಿದ್ದರು ಜೋಗ್ ಫಾಲ್ಸಲ್ಲಿ. ಇಲ್ಲೂ ತುಂಬ ಬಿಸಿಲಿತ್ತು. ಇಲ್ಲಿ ಪಾರ್ಕಿಂಗ್ ಮಾಡಿದ್ವಿ, ಇಲ್ಲಿಂದ ಪಾರ್ಕಿಂಗ್ ಮಾಡಿ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಜನ, ವೆಹಿಕಲ್ಸ್ ನೋಡಿ ಎಷ್ಟೊಂದಿದೆ ಅಂತ. ಇಲ್ಲೂ ತುಂಬ ಜನ ಇದ್ದರು. ದೇವಸ್ಥಾನದಲ್ಲೇ ಜನ ಇರಲಿಲ್ಲ ಅಷ್ಟು, ಆದರೆ ಇಲ್ಲಿ ಜೋಗ್ ಫಾಲ್ಸಲ್ಲೇ ತುಂಬ ಜನ ಬಂದಿದ್ದರು.
ಸೊ ನೋಡಿ, ಇದೆ ಎಂಟ್ರೆನ್ಸು, Jog Falls entrance. ಏನೋ ವರ್ಕಿಂಗ್, ಏನೋ ಕನ್ಸ್ಟ್ರಕ್ಷನ್ ಕೆಲಸ ಮಾಡ್ತಾ ಇದ್ದಾರೆ, ಏನೋ ಇನೋವೇಷನ್ ನಡೀತಾ ಇದೆ. ಎಲ್ಲ ಜನ ಬಿಸಿಲಿಗೆ ಎಲ್ಲ ಛತ್ರಿ ಹಿಡ್ಕೊಂಡೆಲ್ಲ ಓಡಾಡ್ತಾ ಇದ್ರು. ಅಷ್ಟೂ ಬಿಸಿಲಿತ್ತು ಮಾತ್ರ. ಮಾತ್ರ ಅಲ್ಲಿಗೆ ಬಂದ ತಕ್ಷಣ ಆ ನೀರಿಗೆ ಹೋದ್ಕು ಒಂಥರ ಕೂಲ್ ಅನ್ನಿಸ್ತು ಮಾತ್ರ, ತಣ್ಣಗಾಯಿತು, ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯೆನ್ಸು. ಮತ್ತು ಇಲ್ಲಿ ಎಂಟ್ರೆನ್ಸ್ ಫೀಸ್ ಅಂತ ಕ್ಯಾಶ್ ಮಾತ್ರ ಇರೋದು ಇಲ್ಲಿ. ನೆಕ್ಸ್ಟ್ ಬರೋರಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಇದ್ದೀನಿ ವಿಡಿಯೋದಲ್ಲಿ. ಇಲ್ಲಿ ಬರೋರಿದ್ದರೆ ಎಂಟ್ರೆನ್ಸ್ ಫೀಸಿಗೆ ಕ್ಯಾಶೇ ತಗೊಬನ್ನಿ. ಇಲ್ಲಿ ಗೂಗಲ್ ಪೇ, ಫೋನ್ಪೇ ಯಾವುದೇ ಆನ್ಲೈನ್ ಟ್ರಾನ್ಸ್ಫರ್ ಯಾವುದೂ ಇಲ್ಲಿ ತಗೊಳ್ಳಲ್ವಂತೆ. ಸೊ ಕ್ಯಾಶ್ನೇ ಕೊಡಬೇಕಂತೆ. ಸೊ ಯಾರು ಬರೋರಿದ್ದರೆ, ಈಗ ಯಾರು ಆಲ್ಮೋಸ್ಟ್ ಕ್ಯಾಶ್ ಇಡಲ್ಲ ಅಲ್ವ, ಎಲ್ಲ ಗೂಗಲ್ ಪೇ ಅಲ್ವಾ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಮಗಾಗಿದ್ದ ಎಕ್ಸ್ಪೀರಿಯೆನ್ಸು. ಸೊ ಕ್ಯಾಶ್ ಇಟ್ಕೊಂಡು ಹೋಗಿ. ನೆಕ್ಸ್ಟ್ ನಾವು ಒಳಗಡೆ ಬಂದ್ವಿ. ನೋಡಿ, ಒಳಗಡೆ ಪಾಯಿಂಟ್ ಇದು ಹೆಂಗಿದೆ ಅಂತ. ಸುತ್ತ ಗ್ರೀನರಿ ಮಧ್ಯೆ ಅದು ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆದರೂ ನೀರು ಸ್ವಲ್ಪ ಕಮ್ಮಿಯಾಗಿದೆ ಅಂತ ಅನ್ನಿಸ್ತು. ಇನ್ನೂ ತುಂಬ ನೀರಿರುತ್ತೆ. ಸೊ ಈಗ ಸ್ವಲ್ಪ ಕಮ್ಮಿಯಾಗಿದೆ ಅನಿಸುತ್ತೆ. ಇನ್ನೂ ನೀರು ಜಾಸ್ತಿ ಇದ್ದಾಗ ನೋಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗ ಅವಾಗ ಹೋಲಿಸ್ಕೊಂಡ್ರೆ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಅನಿಸುತ್ತೆ. ಆದರೂ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಒಂಥರ. ಅಲ್ಲಿ ನಿಂತ್ಕೊಂಡ್ರೆ ಒಂಥರ AC ಒಳಗೆ ನಿಂತ್ಕೊಂಡಂಗೆ ಅಷ್ಟು ಒಂಥರ, ಆ ಬಿಸಿಲಿಗೂ ಅದಕ್ಕೂ ಅಷ್ಟು ತಂಪು ಅನ್ಸೋದು ಅಲ್ಲಿ ನಿಂತ್ಕೊಳಕ್ಕೆ. ನಾವು ತುಂಬ ಹೊತ್ತು ಒಂದು ಹಾಫ್ ಆನ್ ಅವರ್ ನಿಂತ್ಕೊಂಡು ನೋಡಿದ್ವಿ. ಒಂಥರ ಮೈಂಡೆಲ್ಲ ಫ್ರೆಶ್ ಅನ್ನಿಸ್ತು. ಜರ್ನಿ ಮಾಡಿ ಸುಸ್ತಾಗಿದ್ಕೂ ಅದಕ್ಕೂ ಒಂದು ಅರ್ಧ ಗಂಟೆ ಅಲ್ಲೇ ನಿಂತ್ಕೊಂಡು ಒಂಥರ ಫೀಲ್ ಆಗ್ತಾ ಇತ್ತಲ್ವ ತಣ್ಣಗೆ, ಅದಕ್ಕೆ ಅಲ್ಲೇ ನಿಂತ್ಕೊಂಡು ಒಂದು ಹಾಫ್ ಆನ್ ಅವರು ನೆಕ್ಸ್ಟು ಹೊರಡೋಣ ಅಂತ ಹೊರಟ್ವಿ. ಮತ್ತು ಅಲ್ಲಿ ಫೋಟೋಗ್ರಾಫರ್ಸು ಫೋಟೋ ತೆಗಿತಾ ಇರ್ತಾರೆ, ಆಗಲೇ ಪ್ರಿಂಟ್ನೂ ಕೊಡ್ತಾರೆ. ಸೊ ಒಂದು ಪ್ರಿಂಟ್ಗೆ ಮೇ ಬಿ 100 ರುಪೀಸ್ ಏನೋ ತೊಗೊಂಡ್ರು ಅನಿಸುತ್ತೆ. ತುಂಬ ಚೆನ್ನಾಗಿ ತಕ್ಕೊಟ್ರು ಫೋಟೋನು. ನಾವು ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡ್ವಿ ಎಲ್ಲ ಸೇರಿಕೊಂಡು. ತುಂಬ ಚೆನ್ನಾಗಿ ಬಂತು ಫೋಟೋನು. ಇದು ಜೋಗಿಂದ ಕವರ್ ಮಾಡಿರೋದು ಒಂಥರ ಅಟ್ರ್ಯಾಕ್ಟಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು ಮಾತ್ರ. ನೆಕ್ಸ್ಟ್ ಟೈಮ್ ಆಗುತ್ತೆ ಊರಿಗೆ ಹೊರಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಆನ್ the way ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲೂ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು. ಆದರೆ ನನ್ನ ಮಗಳಿಗೆ ಮಾತ್ರ ಇನ್ನೂ ಸುಸ್ತಾಗಿರಲಿಲ್ಲ. ಕಾರಲ್ಲಿ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಕುಣಿತಾ ಇದ್ಲು, ಫುಲ್ಲು ಜೋಶಲ್ಲಿ ಕುಣಿತಾ ಇದ್ಲು. ಅವಳಿಗೆ ಮಾತ್ರ ಸುಸ್ತಾಗಿರಲಿಲ್ಲ. ಒಂಥರ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ನೀವು ಯಾರಾದರೂ Jog Falls ಕಡೆ ಇಲ್ಲ ಸಿಗಂದೂರು ಕಡೆ ಹೋಗೋದಿದ್ದರೆ ಈ ವಿಡಿಯೋ ನೋಡಿ, ಏನಾದರೂ ಇನ್ಫಾರ್ಮೇಷನ್ ನಿಮಗೇನಾದರೂ ಸಿಗೋದಿದ್ರೆ ಅನುಕೂಲ ಆಗುತ್ತೆ. ಸೊ ನಾವು ಮನೆಗೆ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ನೈಟ್ 9 ಓ ಕ್ಲಾಕ್ ಆಗೋಗಿತ್ತು. ಸೊ ಅದಕ್ಕೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.